ಒಂದು ನಿಮಿಷನಾಗ ನನಗೆ ಬೆಂಗಳೂರಿಂದ ಫೋನ್ ಪೊಲೀಸ್ ಇಲಾಖೆಯಿಂದ ಸಿಎಂ ಬೈಯತ್ತೀರಿ, ಬೇಡ ಬೇಡ ನನಗೆ ಅವಶ್ಯಕತೆ ಇಲ್ಲ. ನಾನು ಕೂಡ ಜವಾಬ್ದಾರಿ ಅದನ್ನ ಕೇಳ್ರಿ. ರಾಜ್ಯದ ಮುಖ್ಯಮಂತ್ರಿಗೆ ಒತ್ತಾಯ ಮಾಡ್ತಾ ಇದ್ದೀವಿ. ಇದು ಕ್ರಾಂತಿಯ ಕಬ್ಬು ಬೆಳೆಗಾರರ ಕಾರ್ಯಕ್ರಮ ಪ್ರಾರಂಭ ಆಗತ್ತೈತಿ, ನನ್ನ ಕೈಯಾಗಿಲ್ಲ. ಇದು ನಾನು ಕರೆದಿದ್ದಲ್ಲ, ಬರೀ ಕರೆತೇನಷ್ಟ. ಬರಪ್ಪ, ನಿಮ್ ಕಬ್ಬಿನ ಬೆಲೆ ತಗೊಂಡು ಹೋಗ್ತಾರೆ ಕರೆದು ಲಕ್ಷಾಂತರ ಜನ ಇವತ್ತು ನೋಡ್ರಿ, 25,000 ರೊಟ್ಟಿ, ಹಣ, ಊಟ, 24 ತಾಸು ಬುಂದೆ ಕೂಡ, 3-4 ಕ್ವಿಂಟಲ್ ಬುಂದೆ ಯಾರೋ ಪುಣ್ಯಾತ್ಮರು ತಂದು ಕೊಟ್ಟಾರ. ಅವ್ರಿಗೂ ಜೋರಾಗಿ ಚಪ್ಪಾಳೆ ಮಾಡ್ತಾರೆ. ಇವತ್ತ ರಾಯಬಾಗ್ ಅಂದ್ರ ನಮ್ಮ ನ್ಯೂ ಹಾಲೆಂಡ್ ಶೋರೂಮದವರು 40 ಕಟ್ಟ ಒಬ್ಬ ಪುಣ್ಯಾತ್ಮ ಅಕ್ಕಿ ತಂದು ಕೊಟ್ಟಾನ ಇವತ್ತು. ನಾವು ಯಾರಿಗೂ ಕೂಡ ಇದನ್ನು ಹೇಳಿಲ್ಲ. ಹುಚ್ಚತೈತೆ ಯಾಕಂತಂದ್ರ ಗೊತ್ತಾಗೈತೆ ನಮ್ಮ ಮಂದಿಗೆ, ನಾವು ಒಕ್ಕಟ್ಟು ಆಗ್ಲಿಲ್ಲ ಅಂದ್ರೆ ನಮಗೊಂದು ರೂಪಾಯಿ ಕೂಡ ಕೊಡುದಿಲ್ಲ. ಜನ ತೀರ್ಮಾನ ಮಾಡ್ಯಾರ ಇವತ್ತು. ಕಬ್ಬು ಬೆಳೆಗಾರರೆಲ್ಲರೂ ಕೂಡ ತೀರ್ಮಾನ ಮಾಡಿ ಸ್ವಾಭಿಮಾನದಿಂದ ಇದೊಂದು ಗುರ್ಲಾಪುರದಾಗ ದೊಡ್ಡ ಜಾತ್ರೆ ನಡೆಯತೈತಿ ಇಲ್ಲಿ. ಜಾತ್ರೆಗೆ ಅಷ್ಟೇ ನಾವು ರೊಟ್ಟಿ ಊಟ ಪಟ್ಟಿ ಕೊಡ್ತು. ಗುರ್ಲಾಪುರದಾಗ ಕೂಡ ಕಬ್ಬಿನ ಜಾತ್ರೆ. ಬಹುಶಃ ಏನು ವರ್ಷ ಗುರ್ಲಾಪುರದ ಕಬ್ಬಿನ ಜಾತ್ರೆ ನಡೀತೈತಿ. ಆಮೇಲೆ ಹೆಂಗ್ರಪ್ಪ, ಹೌದಲ್ಲ?
ನಂಬರ್ 1 ವಾಸ್ತು ಐತಿ. ಗುರ್ಲಾಪುರದವ್ರು ಕೂಡ ಇಲ್ಲಿ ಇರ್ತಕ್ಕಂಥ ಹಿರಿಯರು, ಸುಮಾರು ಇಡೀ ಊರಾಗಿನ ಹಿರಿಯರೆಲ್ಲ ಬೆಳಿಗ್ಗೆ 6 ಗಂಟೆಯಿಂದ ರಾತ್ರಿ 10 ಗಂಟೆ 12 ಗಂಟೆ ಮಟ್ಟ ಮುಂದೆ ಅಡಿಗೆ ಮಾಡಿಸೋದು, ಅವನ್ನೆಲ್ಲ ಬಂದಿರೋ ರೇಷನ್ನ ಕೊಡ್ಸೋದು, ಹಂಚೋದು, ಜನರಿಗೆ ಊಟ ಹಾಕ್ಸೋದು. ಅವ್ರಿಗೂ ಕೂಡ ಒಂದ್ ಜೋರ ಚಪ್ಪಾಳೆ ಬರ್ಲಿ. ಈಗ ಪುಟ್ಟಿ ಹಾಡ ಹಾಡ್ತಾಳ. ನಮ್ಮನ್ನ ಬಹಳ ಮಾತಾಡ್ಸ್ಬಿಡ್ಬೇಡ್ರಿ. ನಾವ ಕಾರ್ಖಾನೆಯವ್ರ ಜೊತೆ ಬೆನ್ನ ಹತ್ತಬೇಕು, ಎಲ್ಲ ಗದ್ದಲ ಬಾಳ ಐತಿ. ನಾನ ಕುಂಡ ಖಾಲಿ ಅಲ್ಲಿ ಅಲ್ಲಿ ಖಾಲಿ ಐತಿ, ಯಾಕೆ ಕೊಂಡು ಬರ್ರಿ? ಈ ಕಡೆ ಹೋಗಾಕ್ರಪ್ಪ, ಈ ಕಡೆ ಹೋಗ್ರಿ. ಪದೇ ಪದೇ ಹೇಳ್ಸ್ಕೊಬೇಡ್ರಿ ಹುಡುಗಳ್ರ. ನೀವು ನಮ್ಮೆಲ್ಲ ರೈತರು ಹುಲಿಗಳದಿರ. ನಾ ಹೇಳ್ದಂಗ ಮಾತು ಹೇಳಿ ನೀವು ಹೋಗಿಲ್ಲ, ಇಲಿಗಳು ಹಾಕಿರ್ ನೋಡಿ ಹೆಂಗ್ ಮಾಡೋರ ಹುಡುಗಳಾಗಾರು. ನೀವ ಗಚ್ಚ ಕೂತ್ರಿ, ನಾ ಹೇಳ್ದಂಗ್ ಕೇಳ್ರಿ. ಗುರುಗಳ ನೇತೃತ್ವದಾಗ ಜಾಸ್ತಿ ರೊಕ್ಕ ತಗೋತು ಇಲ್ಲ ಅಂತಂದ್ರ ಕಾಡಾಕತ್ರಪ್ಪ ಅಂತಂದ್ರ ತ್ರಾಸ ಆಗ್ತದೆ ಯಾಕಂತದ. ಅದಕ್ಕಾಗಿ ದಯವಿಟ್ಟು ಅನುಶಿಸ್ತಾಗಿ ಕೊಡ್ರಿ. ಈಗ ಪುಟ್ಟಿ ಹಾಡ ಹಾಡ್ತಾರ. ಯಾರ ಕಾರ್ಯಕ್ರಮ ಬರ್ತಾರೋ ಎಲ್ಲ ಶಿಸ್ತು ಪಾಲನೆ ಮಾಡಿ. ಇವತ್ತ ಇದು ಜಾತ್ರೆ, ಇದು ಕಬ್ಬು ಬೆಳೆಗಾರ ಜಾತ್ರೆ ಐತೆ. ಯಾವ ಪಕ್ಷಕ್ಕೆ ಸೀಮಿತ ಜಾತ್ರೆ ಐತಿ? ಇಲ್ಲ. ಕಬ್ಬಿನ ಬೆಲೆ ಹೆಚ್ಚು ಮಾಡ್ತಕ್ಕಂಥ ಜಾತ್ರೆ ಐತೆ. ಅದು ಒಂದೇ ಜಾತ್ರೆ ಚರ್ಚೆ ಆಗುದ. ಆ ಜಾತ್ರೆ ಬಗ್ಗೆ ಅಷ್ಟೇ ಮಾತಾಡುದು, ಬೇರೆ ಜಾತ್ರೆ ಇಲ್ಲ. ಜೋರಾಗಿ ನಮ್ ಟವಲ್ ಹಾರ್ಸ್ರಿ.
ನಡ್ರಿ ನಡ್ರಿ, ನಿಲ್ಬೇಡ್ರಿ ಅಣ್ಣ, ಪ್ಲೀಸ್ ಯಾರು ನಿಲ್ಬೇಡ್ರಿ. ಒಮ್ಮೆ ಅರ್ಥ ಮಾಡ್ಕೋರಿ ಹೇಳೋದು.
ರೈತರ ಸಂಕಟ ತಡಲಾರಕ ಹೋರಾಟ, ರೈತರ ಸಂಕಟ ತಡಲಾರಕ ಹೋರಾಟ, ಹೋರಾಟಕ್ಕಿರುತ್ತವಾಗಿ ರಾಜಕಾರಣಿಗಳ ಚೆಲ್ಲಾಟ, ಹೋರಾಟಕ್ಕಿರುತ್ತವಾಗಿ ರಾಜಕಾರಣಿಗಳ ಚೆಲ್ಲಾಟ. ರೈತರ ಸಂಕಟ ತಡಲಾರಕ ಹೋರಾಟ, ರೈತರ ಸಂಕಟ ತಡಲಾರಕ ಹೋರಾಟ, ಹೋರಾಟಕ್ಕಿರುತ್ತವಾಗಿ ರಾಜಕಾರಣಿಗಳ ಚೆಲ್ಲಾಟ.
ಹೋರಾಟಕ್ಕೆ ವಿರುದ್ಧವಾಗಿ ರಾಜಕಾರಣಿಗಳ ಚೆಲ್ಲಾಟ. ಏ ಬೆಳೆದ ಕಬ್ಬ ಇವರಿಗೆ ಕೊಟ್ಟ, ರೈತಗ ಸಿಗಲಿಲ್ಲ ಹೊಟ್ಟಿಗೆ ಊಟ. ರಾಜಕಾರಣಿ ದುಷ್ಟ ಹೊರಟ, ರೈತಗ ಕಿಮ್ಮತ್ತ ಕೊಡಲಿಲ್ಲ ಒಟ್ಟ. ಏ ಬೆಳೆದ ಕಬ್ಬ ಇವರಿಗೆ ಕೊಟ್ಟ, ರೈತಗ ಸಿಗಲಿಲ್ಲ ಹೊಟ್ಟಿಗೆ ಊಟ. ರಾಜಕಾರಣಿ ದುಷ್ಟ ಹೊರಟ, ರೈತಗ ಕಿಮ್ಮತ್ತ ಕೊಡಲಿಲ್ಲ ಒಟ್ಟ. ಹೋರಾಟ ವಿರುದ್ಧವಾಗಿ ರಾಜಕಾರಣಿಗಳ ಚೆಲ್ಲಾಟ, ಹೋರಾಟಕ್ಕೆ ವಿರುದ್ಧವಾಗಿ ರಾಜಕಾರಣಿಗಳ ಚೆಲ್ಲಾಟ. ಏ ಇದನ್ನ ತಿಳಿದ ರೈತರಾಗಿ ಒಗ್ಗಟ್ಟ, ಪ್ರತಿಭಟನೆಗೆ ಕರೆ ಕೊಟ್ಟ, ಗುರ್ಲಾಪುರ ಕ್ರಾಸಿಗೆ ಹೊರಟ, ಇದಕ್ಕ ಸಾಲಿಯ ಮಕ್ಕಳ ಸಪೋರ್ಟ. ಏ ಇದನ್ನ ತಿಳಿದ ರೈತರಾಗಿ ಒಗ್ಗಟ್ಟ, ಪ್ರತಿಭಟನೆ ಕರೆ ಕೊಟ್ಟ, ಗುರ್ಲಾಪುರ ಕ್ರಾಸಕ್ಕೆ ಹೊರಟ, ಇದಕ್ಕ ಸಾಲಿಯ ಮಕ್ಕಳ ಸಪೋರ್ಟ. ಹೋರಾಟಕ್ಕ ಇರುದ ರಾಜಕಾರಣಿಗಳ ಚೆಲ್ಲಾಟ, ಹೋರಾಟಕ್ಕ ಇರುದಾಗಿ ರಾಜಕಾರಣಿಗಳ ಚೆಲ್ಲಾಟ. ಏ ವಕೀಲರು ಆಗ್ಯಾರ ದಿಟ್ಟ, ರೈತರ ಸಂಘ ಪ್ರತಿ ಸಪೋಟ, ಚುನಾಪ ಪೂಜಾರಿ ಹೋರಾಟದಿಷ್ಟ, ಯಾವ ಮಂತ್ರಿಗೂ ಅಂಜಲಿಲ್ಲ ಒಟ್ಟ. ಏ ವಕೀಲರು ಆಗ್ಯಾರ ದಿಟ್ಟ, ರೈತರ ಸಂಘಕ್ಕೆ ಸಪೋಟ, ಚುನಾಪ ಪೂಜಾರಿ ಹೋರಾಟದಿಷ್ಟ, ಯಾವ ಮಂತ್ರಿಗೂ ಅಂಜಲಿಲ್ಲ ಒಟ್ಟ. ಹೋರಾಟ ವಿರುದ್ಧವಾಗಿ ರಾಜಕಾರಣಿಗಳ ಚೆಲ್ಲಾಟ, ಹೋರಾಟಕ್ಕೆ ವಿರುದ್ಧವಾಗಿ ರಾಜಕಾರಣಿಗಳ ಚೆಲ್ಲಾಟ. ಏ ಶಶಿಕಾಂತ ಗುರುಗಳು ಶ್ರೇಷ್ಠ, ರೈತರ ಹೋರಾಟಕ್ಕೆ ಬೆಂಬಲ ಕೊಟ್ಟ, ಎಂದಿಗೂ ಬಿಡುದಿಲ್ಲ ಈ ಹೋರಾಟ, ರೈತರ ಸಂಘಕ್ಕೆ ಧೈರ್ಯ ಕೊಟ್ಟ. ಏ ಶಶಿಕಾಂತ ಗುರುಗಳು ಶ್ರೇಷ್ಠ, ರೈತರ ಹೋರಾಟಕ್ಕೆ ಬೆಂಬಲ ಕೊಟ್ಟ, ಎಂದಿಗೂ ಬಿಡುದಿಲ್ಲ ಈ ಹೋರಾಟ, ರೈತರ ಸಂಘಕ್ಕೆ ಹೋರಾಟ ಕೊಟ್ಟ. ರೈತರ ಹೋರಾಟಕ್ಕಾಗಿ ರಾಜಕಾರಣಿಗಳ ಚೆಲ್ಲಾಟ, ಹೋರಾಟ ವಿರುದ್ಧವಾಗಿ ರಾಜಕಾರಣಿಗಳ ಚೆಲ್ಲಾಟ. ಏ ರೈತರಾಗಿ ಹೋರಾಟ, ಬಿಡುದು ಬೇಡ ಈ ಹೋರಾಟ, ರಾಜಕಾರಣಿಗೆ ತೋರ್ಸುನು ಮೆಟ್ಟ, ನಮಗ ಬೆಲೆ ಸಿಗುವ ಮಠ. ಏ ರೈತರಾಗಿ ಹೋರಾಟ, ಬಿಡುದು ಬೇಡ ಈ ಹೋರಾಟ, ರಾಜಕಾರಣಿಗೆ ತೋರ್ಸುನು ಮೆಟ್ಟ, ನಮಗ ಬೆಲೆ ಸಿಗುವ ಮಠ. ಹೋರಾಟ ವಿರುದ್ಧವಾಗಿ ರಾಜಕಾರಣಿಗಳ ಚೆಲ್ಲಾಟ, ಹೋರಾಟ ವಿರುದ್ಧವಾಗಿ ರಾಜಕಾರಣಿಗಳ ಚೆಲ್ಲಾಟ. ಏ ದೇಶದಾಗ ಜಗನೂರ ಶ್ರೇಷ್ಠ, Veeranna ದೇವರ ಮಾಡ್ಯಾನ ಮೆಟ್ಟ, ಮಾಧ್ಯಮ ಹೋದರ ತಿಳಿಸಿ ಕೊಟ್ಟ, ಹೊಸ ಕಲಟ್ಟಿ ಬೆಂಬಲ ಕೊಟ್ಟ.
News Bell Karnataka. News Bell Karnataka.
ಏ ದೇಶದಾಗ ಜಗನೂರ ಶ್ರೇಷ್ಠ, ವೀರಣ್ಣ ದೇವರ ಮಾಡ್ಯಾನ ಮೆಟ್ಟ, ಮಾಧವ ಹೋದರ ತಿಳಿಸಿಕೊಟ್ಟ, ಹೊಸ ತಲಟ್ಟೆ ಬೆಂಬಲ ಕೊಟ್ಟ. ಹೋರಾಟ ವಿರುದ್ಧವಾಗಿ ರಾಜಕಾರಣಿಗಳ ಚೆಲ್ಲಾಟ, ಹೋರಾಟ ವಿರುದ್ಧವಾಗಿ ರಾಜಕಾರಣಿಗಳ ಚೆಲ್ಲಾಟ. ಏ ಪ್ರೇಮ ಹಾಡಿ ಹೇಳ ಸ್ಪಷ್ಟ, ಈ ಹೋರಾಟ ಯಾವತ್ತು ನಿರಂತರ. ರಮೇಶ ಕಲ್ಲರ ಕರೆ ಕೊಟ್ಟ, ಗುರ್ಲಾಪುರಕ್ಕೆ ಹೋಗೋಣ ಹೊರಟ. ಏ ಪ್ರೇಮ ಹಾಡಿ ಹೇಳ ಸ್ಪಷ್ಟ, ಈ ಹೋರಾಟ ಯಾವತ್ತು ನಿರಂತರ. ರಮೇಶ ಕಲ್ಲರ ಕರೆ ಕೊಟ್ಟ, ಗುರ್ಲಾಪುರಕ್ಕೆ ಹೋಗೋಣ ಹೊರಟ. ಹೋರಾಟ ವಿರುದ್ಧವಾಗಿ ರಾಜಕಾರಣಿಗಳ ಚೆಲ್ಲಾಟ, ಹೋರಾಟ ಹೋರಾಟ ರಾಜಕಾರಣಿಗಳ ಚೆಲ್ಲಾಟ.
ರೈತ ಗೀತೆಯನ್ನು ಹಾಡಿರ್ತಕ್ಕಂಥ ಕುಮಾರಿ.
ಇರ್ತೀರಿ ರೈತರದಾಗ ಮಾಡ್ರಿ.
ನಮ್ಮ ರೈತರೆಲ್ಲ ಇದು ಮಾಡ್ರಿ.
ನಿಮ್ಮ ಭಾಷಣಾರ ಮಾಡಲ್ಲ ಮತ್ತೆ ಒಂದಿಟ್ಟು ಏನಾರ
ಯಾವ್ರಿ? ಯಾವ್ರಿ ನಿಮ್ದು?
ನಮ್ದು ಸೊಸೈಟಿ.
ಸಸಾಲಟ್ಟಿ ರೀ. ಎಷ್ಟು ಆಯ್ತು ಬಂದ್ರಿ ಇಲ್ಲಿ?
ನಾವು ಇವತ್ತ ಬಂದದ್ರಿ.
ಇವತ್ತು ಬಂದ್ರಿ. ಏನ ಯಾರ ಅಧಿಕಾರಿಗಳಾಗ್ಲಿ ಮಂತ್ರಿಗಳಾಗ್ಲಿ ಯಾರು ಬಂದು ಹೋಗಿರನ್ರ?
ಈರಣ್ಣ ಕಡಾಡಿ.
ನೀನ ಬಂದಾಗ, ನಾ ಬಂದಾಗ ಯಾರು ಬಂದಿಕ್ಕಿಲ್ರಿ. ಈರಣ್ಣ ಕಡಾಡಿ ಬಂದೀಗ.
ನೀನು ಬಂದಾರ, ನೀನು ಬಂದಾರ ಹೇಳ್ರಿ.
ನೀನ್ ಬಂದಾರ್ರಿ.
ನೀನು ಬಂದ್ರಿ.
ಹಿಂದೆ ಹಿಂದೆ ಯಾರು ಬಂದಿಲ್ಲ, ಹಿಂದೆ ಬರ್ತಾರಂತ ಹೇಳ್ರಿ.